ಭ್ರಷ್ಟಾಚಾರ ಮತ್ತು ರಾಜಕಾರಣ ಮಾಡಲು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಕೀಯ ಪ್ರವೇಶ ಮಾಡುವುದಲ್ಲದೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು ಆಮ್ ಆದ್ಮಿ ಪಾರ್ಟಿ ಜನಸಾಮಾನ್ಯರಿಗೂ ಮುಕ್ತ ಅವಕಾಶ ಕಲ್ಪಿಸುವ ಸಂಕಲ್ಪ ಹೊಂದಿರುವುದರಿಂದ ಆಮ್ ಆದ್ಮಿ ಪಾರ್ಟಿಯನ್ನ ಬೆಂಬಲಿಸುವಂತೆ ಆಮ್ ಆದ್ಮಿ ಪಾರ್ಟಿಯ ಯುವ ಘಟಕದ ರಾಜ್ಯಾಧ್ಯಕ್ಷ ಲೋಹಿತ್ ಕುಮಾರ್ ಹನುಮಾಪುರ ಕರೆ ನೀಡಿದರು ಪಟ್ಟಣದಲ್ಲಿ ಪಕ್ಷದ ಕಚೇರಿ ಉದ್ಘಾಟನೆ ನಡೆದ ಬಳಿಕ ಮಾಧ್ಯಮದರೊಂದಿಗೆ ಮಾತನಾಡಿದ ಅವರು ವೇಮಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯ ಹದಿನೇಳು ವಾರ್ಡ್ಗಳಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ಸ್ಪರ್ಧೆ ಮಾಡಲು ಅನೇಕರು ಮುಂದೆ ಬಂದಿದ್ದು ಆಸಕ್ತಿ ಹಾಗೂ ಅರ್ಹತೆ ಇರುವ ಜನಸಾಮಾನ್ಯರು ಸ್ಪರ್ಧೆ ಮಾಡಲು ನಮ್ಮ ಪಕ್ಷ ಅನುವು ಮಾಡಿಕೊಡುತ್ತೆ ಅಂತ ತಿಳಿಸಿದರು ರಾಜ್ಯದಲ್ಲಿ ನಡೆಯುವ ಮುಂದಿನ ಎಲ್ಲಾ ಚುನಾವಣೆಗಳಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಮುಖ್ಯಮಂತ್ರಿ ಚಂದ್ರು ಹಾಗೂ ಕಾರ್ಯಾಧ್ಯಕ್ಷ ಸೀತಾರಾಮ್ ಗುಂಡಪ್ಪರವರುಗಳ ನೇತೃತ್ವದಲ್ಲಿ ಪಕ್ಷದ ಅಭ್ಯರ್ಥಿಗಳು ಚುನಾವಣೆ ಎದುರಿಸಲಿದ್ದು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷ ಸೇರುವ ಮೂಲಕ ಬೆಂಬಲಿಸಬೇಕು ಅಂತ ಕೋರಿದರು ಇನ್ನು ವೇಮಗಲ್ ಪಟ್ಟಣದಲ್ಲಿ ನಡೆಸಬೇಕಾಗಿದ್ದ ಬೈಕ್ ರ್ಯಾಲಿಯನ್ನ ಮಳೆ ಕಾರಣ ರದ್ದುಪಡಿಸಿ ಕೇವಲ ಜಾಥಾ ಮೂಲಕ ಪಕ್ಷದ ಪ್ರಚಾರ ಮಾಡಲಾಯಿತು ಮುಂದಿನ ದಿನಗಳಲ್ಲಿ ವಾರ್ಡ್ ಸಭೆಗಳನ್ನು ನಡೆಸಿ ಅಭ್ಯರ್ಥಿಗಳ ಆಯ್ಕೆ ಮಾಡಲಾಗುವುದು ಅಂತ ಹೇಳಿದರು ಈ ಸಂದರ್ಭದಲ್ಲಿ ಪಕ್ಷದ ಯುವ ಪದಾಧಿಕಾರಿಗಳಾದ ಉಮೇಶ್ ಗೌಡ ಜನಾರ್ದನ್ ರಾವ್ ಸೋಮೇಶ್ವರ್ ಮುಂತಾದವರು ಉಪಸ್ಥಿತರಿದ್ದರು ಎಲ್ಲ ತಗದ ಆಗ್ ಕೇಳ್ತೀನಿ ಆಕಡೆ ಕಾರ್ಯಕ್ರಮದ ಸಿರಾಕೇ ಕಾರ್ಪೊರೇಟ್ ಐಡಿ ಸ್ವಲ್ಪ ಡಿಡಿಡಿ ಸರ್ ಆಕಡೆ ಕಿರುಸಿದ್ದನ ಸ್ವಲ್ಪ ಲೀಡ್ ಬನೆ ಎಲ್ಲರೂ ಕೈ ಕಾಮರೆ ಅವರ ಗಾಡಿ ಆರೋಕ ಸರ್ ಸರ್ ಸುರುಮನಾಥ್ ಕೇಳ್ತಾರೆ ಅಮಲೇಟ ತಾರುರಿ ಆರೋ ಎಲ್ಲ ಗಾಡಿ ಇತ್ತು ಸರ್ ಚುನಾವಣೆಯಲ್ಲಿ ಒಂದು ಸ್ಥಳೀಯ ಚುನಾವಣೆ ನಡೀತಿದೆಯೋ ಜನಜಾಗೃತಿಯನ್ನು ಯುವಕರು ನಾನು ರಾಜ್ಯಾಧ್ಯಕ್ಷನಾಗಿರುವ ಯುವಕರನ್ನ ಮತದಾನಕ್ಕೆ ಬರೀ ಮತದಾನ ಮಾಡೋದು ಬೇಡ ಚುನಾವಣೆಗೂ ಕೂಡ ಸ್ಪರ್ಧಿಸಿ ಅಂತ ಹೇಳಿ ನಮಗೆ ಹಾಗಾಗಿ ಕೋಲಾರದಲ್ಲಿ ಇವತ್ತು ನಾವು ಅಪರ ಪ್ರಚಾರ ಮಾಡಿರ್ಬೋದು ನಮ್ಮ ಮುಖ್ಯಮಂತ್ರಿ ಇರ್ಬೋದು ಸಿದ್ದರಾಮ ಇರ್ಬೋದು ಮತ್ತು ಸ್ಥಳೀಯ ನಾಯಕ ಇರ್ಬೋದು ಎಲ್ಲರೂ ಕೂಡ ಇವತ್ತು ನಮ್ಮ ಜೊತೆ ದಿನಗಳಲ್ಲಿ ಕೋಲಾರದಲ್ಲೂ ಕೂಡ ಎಲ್ಲ ಚುನಾವಣೆ ಅದು ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಎಲ್ಲರೂ ಕೂಡ ಸ್ಪರ್ಧೆ ಮಾಡೋಕ್ಕೋಸ್ಕರ ಈ ಒಂದು ಸಂಘಟನೆಗಳು ಮಾಡ್ತಾ ಇದ್ದೀವಿ ದಯಮಾಡಿ ಕೋಲಾರ ಜನ ಯಾರಿದ್ದಿರೋ ತಾವು ನಾವು ಕೂಡ ಚುನಾವತಿ ಪ್ರತಿನಿಧಿಗಳಾಗ್ಬೋದು ನಾವು ಕೂಡ ಕಾರ್ಪೊರೇಟರ್ಗಳಾಗ್ಬೋದು ನಾವು ಕೂಡ ಜಿಲ್ಲಾ ಪ್ರತಿನಿಧಿ ಮಂಡಳಾಗ್ಬೋದು ಇದು ನಿಮ್ಮ ಪಕ್ಷ ದಯವಿಡಿ ಎಲ್ಲರೂ ಬನ್ನಿ ಯಾರ್ಯಾರಿಗೆ ಅರ್ಹತೆ ಇರುತ್ತೋ ಒಳ್ಳೆಯ ರೀತಿಯಲ್ಲಿ ಯಾರು ಒಂದು ರಾಜ್ಯವನ್ನು ನಡೆಸ್ತಾರೋ ಅಂಥವ್ರಿಗೆ ಆಮ್ ಆದ್ಮಿಯಲ್ಲಿ ನಮಗೆ ಅವಕಾಶವನ್ನು ಕೊಡ್ತಾ ಇದ್ದೀನಿ ಈಗಾಗಲೇ ಬೆಂಗಳೂರು ಚುನಾವಣೆಯಲ್ಲಿ ಹಲವಾರು ಜನರು ನಾವು ನಾವು ಸ್ಪರ್ಧಿಸ್ತೀವಿ ಅಂತ ತಿಳಿದಂತೆ ಬಂದಿದ್ದಾರೆ ಇನ್ನು ಹಲವಾರು ಜನ ಬಗ್ಗೆ ಎಂಟುಗಳನ್ನು ನಾನು ತಿಳಿಸಬೇಕು ಥ್ಯಾಂಕ್ ಯು ನಮಸ್ಕಾರ ಕೋಲಾರ ಜೊತೆ ಆಶೀರ್ವಾದ ಆಮ್ ಆದ್ಮಿ ಸದಾ ಎಲ್ಲ ಸಾಮಾನ್ಯರು ಯಾರು ಇರ್ತಾರೋ ಅವರು ಕೂಡ ಬರ್ಬೋದು ಬರೇ ನಾವು ರಾಜಕಾರಣಿ ಮಕ್ಕಳುಗಳು ರಾಜಕಾರಣಿ ಅನುಭವ ಅನ್ನೋಂಥದ್ದು ಯಾರೂ ಇಲ್ಲ ಯಾರು ಸಾಮಾನ್ಯ ಜನ ಇದ್ದಾರೋ ಸ್ತ್ರೀ ಸಾಮಾನ್ಯರು ವಿದ್ಯಾರ್ಥಿಗಳು ಇರ್ತಾರೋ ಅವರು ಕೂಡ ಬಂದು ಸ್ಪರ್ಧಿಸ್ತಾರೆ